ಹಾಯ್ ಮಂಜು.
ಓ ಭಾಗ್ಯ.
ಕೂತ್ಕೊಂಡು ಏನೇ ಮಾಡ್ತಾ ಇದೀಯಾ?
ಏನಿಲ್ಲ ಕಣೆ, ಗುಡ್ಡು ಸ್ವಲ್ಪ ಕೂದಲು ಉದುರ್ತಾ ಇದೆ, ಅದಕ್ಕೆ ಬಾಚ್ತಾ ಇದ್ದೆ.
ಯಾವಾಗ್ಲೂ ಗುಡ್ಡು ಹಿಂದೆನೇ ಇರ್ತೀಯ. ಗುಡ್ಡು ಬಿಟ್ಟು ಸ್ವಲ್ಪ ನಿಮ್ಮ ಮಕ್ಳ ಕಡೆ ಗಮನ ಹರ್ಸಮ್ಮ.
ನನ್ನ ಮಕ್ಳಿಗೆ ಏನಾಗಿದ್ಯೆ? ಚೆನ್ನಾಗೇ ಇದಾರಲ್ಲ. ಅದು ಏನ್ ಸಡನ್ ಆಗಿ ಬಂದ್ಯಲ್ಲ?
ಏನಿಲ್ಲ, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು, ನಡಿ ಒಳಗಡೆ ಹೋಗೋಣ.
ಹೌದಾ, ಬಂದೆ ತಡಿ. ಅರೆ ಒಳಗೆ ಕುತ್ಕೋ, ಕೈ ತೊಳ್ಕೊಂಡು ಬರ್ತೀನಿ. ಏ, ಏನ್ ಸಮಾಚಾರ? ತಗೋ ನೀರ್ ಕುಡಿ.
ಏನಿಲ್ಲ ಕಣೆ, ನಿಂಗೊಂದು ಗುಡ್ ನ್ಯೂಸ್ ತೊಗೊಂಬಂದಿದ್ದೀನಿ.
ಹೌದಾ, ಏನದು?
ಒಂದ್ ಕಡೆ ಹುಡುಗ ಇದ್ದಾನೆ, ತುಂಬಾ ಚೆನ್ನಾಗಿದ್ದಾನೆ, ಹುಡುಗಿನ ಹುಡುಕ್ತಾ ಇದ್ದಾರೆ. ಹುಡುಗಿ ಅಂದ ತಕ್ಷಣ ಫಸ್ಟ್ ನಂಗೆ ತಲೆಗೆ ಬಂದಿದೆ ನಿನ್ನ ಮಗಳು. ಸ್ವಂತ ಮನೆ ಇದೆ, ಕೈ ತುಂಬಾ ಸಂಬಳ, ತುಂಬಾ ಹ್ಯಾಂಡ್ಸಮ್ ಆಗಿದ್ದಾನೆ. ಇನ್ನೊಂದೇನು ಗೊತ್ತಾ, ಅತ್ತೆ ಕಾಟ ಇಲ್ಲ ಕಣೆ. ಇದಕ್ಕಿಂತ ಒಳ್ಳೆ ಪ್ರಪೋಸಲ್ ಬೇಕಾ ನಿಮ್ಮ ಮಗಳಿಗೆ? ನೋಡು, ಯೋಚನೆ ಮಾಡು, ಒಳ್ಳೆ ಪ್ರಪೋಸಲ್ ತೊಗೊಂಬಂದಿದ್ದೀನಿ.
ಹೌದಾ, ಆದ್ರೆ ಅವಳು ಇನ್ನೂ ಓದ್ತಾ ಇದ್ದಾಳೆ ಕಣೆ. ಈಗ ಸದ್ಯಕ್ಕೆ ನನ್ಗಂತೂ ಮದ್ವೆ ಮಾಡೋ ಪ್ಲಾನಲ್ಲಿ ಇಲ್ಲ.
ಓದಿಸ್ಬಿಟ್ಟು ಏನೇ ಮಾಡ್ತೀವಿ ಮಗಳನ್ನ? ಎಷ್ಟೇ ಓದಿದ್ರು ಇನ್ನೊಬ್ರ ಮನೆ ಉದ್ಧಾರ ಮಾಡೋದೇ ಅವರು. ವಯಸ್ಸಿಗೆ ಬಂದಿರೋ ಹೆಣ್ಮಗಳನ್ನ ಮದುವೆ ಮಾಡಿ ಕಳ್ಸೋದ್ ಕಲಿ. ನೀ ಎಷ್ಟೇ ಹೈಯರ್ ಎಜುಕೇಷನ್ ಕೊಡ್ತಾ ಇದ್ರು ಆ ಲೆವೆಲ್ಗೆ ಹುಡುಗನ ಹುಡ್ಕೋ ಅಂತಾರೆ, ಇಲ್ಲ ಇನ್ನೂ ಮೇಲೆ ಹುಡ್ಕೋ ಅಂತಾರೆ.
ಏನೇ ಆದ್ರೂ ಹೆಣ್ಮಕ್ಳಿಗೆ ಎಜುಕೇಶನ್ ತುಂಬಾ ಮುಖ್ಯ. ನಾವು ಅವ್ರಿಗೆ ಆಸ್ತಿ ಮಾಡ್ಲಿಲ್ಲ ಅಂದ್ರೂ ಎಜುಕೇಶನ್ ಕೊಟ್ರೆ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೋತಾರೆ. ಮದ್ವೆಗಿಂತ ನನ್ಗೆ ಅವಳ ಎಜುಕೇಶನ್ನೇ ತುಂಬಾ ಮುಖ್ಯ.
ಏನೋ ಒಳ್ಳೆ ಸಂಬಂಧ, ಬೇರೆಯವ್ರಿಗೆ ಹೇಳೋದು ಬೇಡ ಅಂತ ನಿಮ್ಮ ಮಗಳಿಗೆ ಹೇಳೋದು ಬಂದೆ. ಇದ್ರ ಮೇಲೆ ನಿನ್ನ ಇಷ್ಟ, ಬರ್ತೀನಿ.
ಇಂಥ ಹತ್ತಾರು ಆಮಿಷಗಳು ಬಂದರೂ ಹೆಣ್ಮಕ್ಳಿಗೆ ಎಜುಕೇಶನ್ ತುಂಬಾ ಮುಖ್ಯ. ಅವರ ಕಷ್ಟ ಕಾಲದಲ್ಲಿ ಅವ್ರ ಎಜುಕೇಶನ್ನೇ ಅವ್ರ ಕೈ ಹಿಡಿಯೋದು. ಕಾಲ ಕಾಲಕ್ಕೆ ಯಾವ್ದಾಗ್ಬೇಕೋ ಅದು ಹಾಗೆ ಆಗತ್ತೆ.